ರಾಜ್ಯಕ್ಕಿರುವ ಒಟ್ಟು ಸಾಲದ ಪೈಕಿ ಶೇಕಡ ಅರವತ್ತರಷ್ಟು ಸಾಲ ಮುಖ್ಯ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾಗಲೇ ಆಗಿರೋದು ಅಂತ ಇರಬಹುದು.
ಅಲ್ಲಿ ಇರ್ಬೋದು. ನಾನು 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 ಅದು ನಾನು ಅದ್ರ ಬ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಓಕೆ ಓಕೆ
ಯಾಕಂದರೆ ಸಿದ್ದರಾಮಯ್ಯನವರು ಬಂದ ಮೇಲೆ ರಾಜ್ಯದ ಆಂತರಿಕ ಉತ್ಪನ್ನ ಜಾಸ್ತಿ ಆಗ್ತಾ ಇದೆ.
ಓಕೆ ಎಸ್
ಆಂತರಿಕ ಉತ್ಪನ್ನ ಅಂದ್ರೆ ಏನು? ದುಡಿಯುವಂಥ ಸರ್ವಿಸ್ ಸೆಕ್ಟರ್ ಇದೆ. Fifty eight percent is a service sector. ಈಗ ಅಗ್ರಿಕಲ್ಚರ್ ಇನ್ಕಮ್ ನೋಡಿ, ಈ ವರ್ಷ ಅಗ್ರಿಕಲ್ಚರ್ ಇನ್ಕಮ್ಮು ಹೋದ ವರ್ಷಕ್ಕಿಂತ ಹೋದ ವರ್ಷ ಮೈನಸ್ ಫೋರ್ ಪಾಯಿಂಟ್ ಏಯ್ಟ್ ಇತ್ತು, ಈ ವರ್ಷ ಪ್ಲಸ್ ಫೋರ್ ಆಗಿಬಿಡ್ತು ನಮಗೆ.
ಹೌದು,
ಇವೆಲ್ಲ ಉತ್ಪನ್ನಗಳು ಬಂದಿದ್ದರಿಂದ ನಮ್ಮ ಉತ್ಪನ್ನ ಜಾಸ್ತಿ ಆಗುತ್ತೆ. ನಮ್ಮ ಉತ್ಪನ್ನ ಜಾಸ್ತಿ ಆದಾಗ ಸ್ವಾಭಾವಿಕವಾಗಿ ಸಾಲ ತೆಗೆದುಕೊಳ್ಳುವಂಥ ನಿರ್ಧಾರ ಮಾಡುವಂಥ ಇದು ನಮಗೆ ಅಧಿಕಾರ ಕೊಡ್ತಾರೆ. ಈ ಸಾಲ ಯಾರು ಕೊಡ್ತಾರೆ? ನಮ್ಮ ಹತ್ರ ಉತ್ಪನ್ನ ಇದ್ದರೆ ಕೊಡ್ತಾರೆ ತಾನೆ, ಆರ್ ಬಿ ಐ ಪರ್ಮಿಟ್ ಮಾಡಲ್ಲ. ಹೀಗಾಗಿ ಸುಮ್ಮನೆ ಟೀಕೆಗಾಗಿ ಮಾಡ್ಬೋದು.
ಎಸ್, ಪ್ರಶ್ನೆಗಳನ್ನು ತಗೋತೀನಿ.
ನಮಸ್ತೆ ಸರ್, ನಾನು ಜ್ಯೋತಿ ಗೌಡ ಅಂತ. ಸಿದ್ದರಾಮಯ್ಯನವರ ಈ ಆರ್ಥಿಕ ಬಜೆಟ್ ಏನಿದೆ, ಹದಿನಾರನೇ ಬಜೆಟಲ್ಲಿ ನೀವು ಎಲ್ಲರೂ ಹೇಳ್ತಿದ್ದಾರೆ ಇದು ಹಲಾಲ್ ಬಜೆಟ್ ಅಂತ. ನೀವು ಆರ್ಥಿಕ ಸಲಹೆಗಾರರು, ಅವರಿಗೆ ಫೈನಾನ್ಷಿಯಲ್ ಸಲಹೆಗಾರರು, ಅದರಲ್ಲಿ ನಿಮ್ಮ ಪಾತ್ರ ಇದೆಯಾ ಅದೊಂದು. ಮತ್ತು ಈ ಗ್ಯಾರಂಟಿ ಯೋಜನೆಗೆ ಹೋದ ವರ್ಷ ಐವತ್ತೇಳು ಸಾವಿರ ಕೋಟಿ ಮಾಡಿದರು, ಈ ಸರಿ ಐವತ್ತೊಂದು ಆಗಿದೆ. ಆದರೆ ಐದು ಸಾವಿರ ಕೋಟಿ ಎಲ್ಲೋಯ್ತು ಆಯಿತಾ? ಈ ಥರ ಎರಡು ಸರ್.
ಎರಡು ಕ್ವಶನ್ ಕೇಳಿ ಎಲ್ಲ ಉತ್ತರ ಅಂತ ಹೇಳ್ತೇನೆ.
ಎಸ್,
ಹೌದು, ಈ ಹಲಾಲ್ ಬಜೆಟಿನ ಮುಖ್ಯ ಉದ್ದೇಶ ಏನು ಅಂತ ದಯವಿಟ್ಟು ಹೇಳಬೇಕು ಸರ್.
ನಿಮ್ಮ ಪ್ರಕಾರ ಹಲಾಲ್ ಅಂದ್ರೆ ಏನು?
ಧಾರ್ಮಿಕವಾಗಿ ಸಮ್ಮತವಾದದ್ದು.
ಅಲ್ಲ, ಒಂದು ಮಿನಿಟ್ ಒಂದು ಮಿನಿಟ್ let ಹಲಾಲ್ ಅಂದ್ರೆ ಏನು?
okay, ಅವ್ರಕ್ಕೆ ಅವ್ರಕ್ಕೆ ಓಕೆ,
ಯಾರು ಹೇಳಿದ್ರು ನಿಮಗೆ?
ಮೈಕ್ ಮೈಕ್ ಹಿಡ್ಕೊಂಡು ಹೇಳಿ.
ಮುಸ್ಲಿಂ ಅವರ ಒಂದು
ಯಾರು ಹೇಳಿದ್ರು ಇದು ನಿಮಗೆ?
ಎಲ್ಲರೂ ಹೇಳೋದು ಹಾಗೆ ಸರ್.
ಅಲ್ಲ, ಎಲ್ಲರೂ ಏನಾರು ಮಾತಾಡ್ತಾರಂತ ನೀವು ವಿದ್ಯಾವಂತರು ತಾನೇ ನೀವು. Halal is a what word? Is a Arabi word.
Yes
Arabi is not a Muslim. ಆಮೇಲೆ ಇದು ಯಾವುದೇ ಧರ್ಮ ಅಲ್ಲ. ಹಲಾಲ್ ಈಸ್ ಅರಬ್ಬಿನಲ್ಲಿ ಹಲಾಲ್ ಅಂದ್ರೇನು? ನ್ಯಾಯಭರಿತವಾದಂಥ. ಹರಾಮ್ ಅಂದ್ರೇನು?
ಸರ್, ಓವರ್ ಆಲ್ ಹಲಾಲ್
ಅನ್ಯಾಯ. ಸ್ವಲ್ಪ
ಏ ಒಂದು
ಅಂತ ಕೇಳ್ತೀವಿ.
ಕೇಳಿ, let
ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಅವ್ರು ಹೇಳೋದು
ಓಕೆ ಸರ್.
me.
ಕೇಳಿಸ್ಕೊಳ್ಳಿ ಹೇಳೋದು ಕೇಳಿಸ್ಕೊಳ್ಳಿ. ಎಸ್ ಎಸ್ ಹ್ಞೂ
ಹರಾಮ್ ಅಂದರೆ ಅನ್ಯಾಯ, ಹಲಾಲ್ ಅಂದರೆ ನ್ಯಾಯ.
ಓಕೆ,
ಮತ್ತು ಅವ್ರು ಕರೆಕ್ಟೇ ಮಾತಾಡಿದಾರಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು
ಅಲ್ಲ ಸರ್,
ಹಲಾ ನೋಡಿ, ಅದಕ್ಕೆ ಹೇಳ್ತೇನೆ, ಧಾರ್ಮಿಕ ಅಂತ ಕೇಳಿ ಅವ್ರಿಗೆ ಮಾತಾಡೋರಿಗೆ ಹಲಾಲ್ ಹರಾಮ್ ಶಬ್ದನೇ ಗೊತ್ತಿಲ್ಲ.
ಇಲ್ಲ ಸರ್, ನಿಮ್ಮ ಬಜೆಟಲ್ಲಿ ಜಾಸ್ತಿ ಅಲ್ಪಸಂಖ್ಯಾತರು ಅಂದರೆ ಮುಸ್ಲಿಂ ಒಬ್ಬರೇ ಬರಲ್ಲ.
ಹಂಗೇಳಿ ಹಲಾಲ್ ಅಂದರೆ ಕರೆಕ್ಟ್ ಇದೆ ಅಂತ ನಾನು ಹೇಳಿದ್ದು.
ಎಸ್, ಇದರಲ್ಲಿ ಒಂದೇ ಸಮುದಾಯ ಬರಲ್ಲ, ಅದರಲ್ಲಿ ಬೇರೆ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಹೇಳಿ, ನಾನು ಅದನ್ನೇ ಹೇಳ್ತೇನೆ.
ಬೇರೆ ಸಮುದಾಯಗಳು ಬರುತ್ತೆ.
ಹಲಾಲ್ ಅಂದರೆ
ಸೊ ಶಬ್ದ ಶಬ್ದಶಃ ಅವ್ರೇನು ತಪ್ಪೇನು ಹೇಳಿಲ್ಲ, ಕರೆಕ್ಟಾಗಿ ಹೇಳಿದಾರೆ ಅವರು ಬಿ ಜೆ ಪಿ ಅವರು ಅಂತ.
ಅದೇ ಅದನ್ನೇ ಶಬ್ದ ಲೆ ಶಬ್ದ ಇದನ್ನು ಲೆಕ್ಕ ಹಾಕಿದ್ರೆ ಕರೆಕ್ಟ್ ಇದೆ, ಆದರೆ ವ್ಯಂಗ್ಯವಾಗಿ ಮಾತಾಡಿದಾಗ ಹಿಂಗೆ ಮಾತಾಡ್ಬೋದು ನೋಡಿ.
ಒಂದು ನಿಮಿಷ. ಎಸ್,
ಒಂದನ್ನು ಅರ್ಥ ಮಾಡ್ಕೋಬೇಕು ನೀವೆಲ್ಲ ಯಂಗ್ಸ್ಟರ್ಸು. ಇದು ಜಾತಿ ಧರ್ಮ ಆಧಾರಿತ ಬಜೆಟನ್ನು ನಾವು ಮಾಡಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರಂದರೆ ಯಾರು? Who is ಅಲ್ಪಸಂಖ್ಯಾತರು ಅಂದರೆ ಹೆಚ್ಚು ಯಾವುದೋ ಒಂದು ಧರ್ಮದಲ್ಲಿ ಹೆಚ್ಚು ಇರುವಂಥ ಜನ ಬಹುಸಂಖ್ಯಾತರು, ಕಡಿಮೆ ಇರೋರು ಇದು ಅಂತ. ಈಗ ಸುಮಾರು ನಮ್ಮ ದೇಶದಲ್ಲಿ ಸುಮಾರು ಹದಿನಾಲ್ಕು ಪರ್ಸೆಂಟ್ ಮುಸ್ಲಿಂ ಇದ್ದಾರೆ. ಏನು ಇವತ್ತಿಂದ ಇದ್ದಾರೆ ಮುಸ್ಲಿಮರು? ಏಳನೇ ಶತಮಾನದಿಂದ ಮುಸ್ಲಿಂ ಮುಸ್ಲಿಮರು ನಮ್ಮ ದೇಶದಲ್ಲಿದ್ದಾರೆ. ಇಸ್ಲಾಂ ಬಂದಿದ್ದೇ ಸಿಕ್ಸ್ ತರ್ಟಿ ಫೋರ್, ಅಂದರೆ ನಮ್ಮ ದೇಶದಲ್ಲಿ ಏಳನೇ ಶತಮಾನದಿಂದ ಇದ್ದಾರೆ.
ಹೌದಾ? ಈಗ ಇವತ್ತು ನಮ್ಮ ದೇಶದಲ್ಲಿ ಎಷ್ಟು ಜನ ಇದ್ದಾರೆ? ಇಪ್ಪತ್ತೊಂದು ಕೋಟಿ ಜನ ಇದ್ದಾರೆ.
ಇಪ್ಪತ್ತು
ನಮ್ಮ ರಾಜ್ಯದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇದ್ದಾರೆ. ಮುಸ್ ಇದು ಅಲ್ಪಸಂಖ್ಯಾತರಂದರೆ ಯಾರು ನಮ್ಮ ರಾಜ್ಯದಲ್ಲಿ? ಮುಸಲ್ಮಾನರು, ಜೈನರು, ಬೌದ್ಧರು, ಕ್ರಿಶ್ಚಿಯನ್ನು ಬರ್ತದೆ.
ಕ್ರಿಶ್ಚಿಯನ್ಸ್, ಜೈನ್ಸು.
ಉಳ್ಕಿದರೇನು ಕಡಿಮೆ, ಕ್ರಿಶ್ಚಿಯನ್ ಒಂದು ಎರಡು ಪರ್ಸೆಂಟ್ ಇದೆ. ಇವರೆಲ್ಲರಿಗೂ ಕೂಡ ನಾವು ಬಜೆಟನ್ನು ವೈಯಕ್ತಿಕ ಇದು ಕೊಟ್ಟಿಲ್ಲ. ಅವರೆಲ್ಲ ಇದ್ರೆ ಕವರ್ ಆಗ್ತಾರೆ. ಯಾವುದರಲ್ಲಿ ನಿಮ್ಮ ಏನಿದು ಗ್ಯಾರಂಟಿ ಸ್ಕೀಮ್ನಲ್ಲಿ ಬಡವರಿದ್ದರೆ ಕವರ್ ಆಗೇ ಆಗ್ತಾರೆ. ನಾವು ಈ ಸಾರಿ ಕೊಟ್ಟಿದ್ದು ಸ್ವಲ್ಪ ಜಾಸ್ತಿ ಎದಕ್ಕೆ ಅಂತ ದಯವಿಟ್ಟು ಆ್ಯಸ್ ಎ ಲೇಡಿ ತಿಳ್ಕೊಬೇಕು ನೀವು. ಆ್ಯಸ್ ಎ ಲೇಡಿ ಅಲ್ಲಿ ಏನಾಗಿದೆ, ಈ ಸ್ಟ್ಯಾಟಿಸ್ಟಿಕ್ಸ್ ತೆಗೆದ್ವಿ, ಮುಸ್ಲಿಂ ಜನಾಂಗದಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ವಿದ್ಯೆ ಸಿಗ್ತಾ ಇದೆ because of this ಯಾವುದು ಬುರ್ಕಾ ಎಲ್ಲ ಹಾಕೊಂಡು ಹೋಗಿ ಇದೆಲ್ಲ ಹೋಗ್ತಾ ಇದ್ರಲ್ಲ.
ಸರ್, ನಮ್ಮಲ್ಲಿ ಎಷ್ಟೋ ಜನ ಇದ್ದಾರೆ
ಒಂದು ನಿಮಿಷ ಒಂದು ನಿಮಿಷ ಪೂರ್ತಿ ಕೇಳಿಸ್ಕೋಬೇಕ್ರಿ, ಪೂರ್ತಿ ಕೇಳಿಸ್ಕೊಳ್ಳಿ Please.
ಅಲ್ಲ, ಒಂದು ಮಿನಿಟ್ ರೀ, let me talk. ನನ್ನ ಹತ್ರ ಫಿಗರ್ ಇದೆ, ಹೇಳ್ತೇನೆ.
ಎಸ್ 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 ನೀವೇ ನೀವು ಹೇಳಿ ಹೇಳಿ.
ಹಿಂದೂ ಹೆಣ್ಮಕ್ಕಳ ಅಂದರೆ ಯಾರು ಹಿಂದೂಗಳಿದ್ದೀರಿ, ಹಿಂದೂಗಳ ಇದೇನಿದೆ ಅಲ್ಲ, ಸ್ವಲ್ಪ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಹೆಣ್ಮಕ್ಳು ವಿದ್ಯಾವಂತರಿದ್ದಾರೆ. ಎಲ್ಲಿ? ನಮ್ಮ ದೇಶದಲ್ಲಿ.
ಓವರ್. ಹ್ಞೂ
ಮುಸ್ಲಿಮ್ಸಲ್ಲಿ ಹಾಗಿಲ್ಲ. Muslims is ಮ ಲೆಸ್ ದ್ಯಾನ್ ಫಾರ್ಟಿ ಪರ್ಸೆಂಟ್. ಅಂದರೆ ಹೆಣ್ಮಕ್ಳು ಅಬೋವ್ ಅಬೋವ್ ಎಸ್ ನಾನು ಸಾಕ್ಷರತೆ ಹೇಳ್ತಲ್ಲ, ಸಾಕ್ಷರತೆಯ ಪ್ರಮಾಣ ಬೇರೆ, ಓದೋದು ಬೇರೆ. ಅವ್ರು ಎಸ್ ಎಸ್ ಎಲ್ ಸಿ ಆದಮೇಲೆ ಕಲ್ ಕಲಿಸ್ತಾ ಇರಲಿಲ್ಲ. ಅವರು ಹೆಣ್ಮಕ್ಳಿಗೆ ತೊಂದರೆ ಆಗ್ತದೆ ಅಂಥೇಳಿ ನಾವು ಹೆಣ್ಮಕ್ಳಿಗಾಗಿ ಹದಿನಾರು ರೆಸಿಡೆನ್ಸಿಯಲ್ ಕಾಲೇಜನ್ನು ಅಲ್ಪಸಂಖ್ಯಾತರಿಗೆ ತೆಗಿತಾ ಇದ್ದೇವೆ. ಅದು ಆರ್ಡರ್ ನೋಡ್ತೀರಾ ಹೆಂಗೆ ಮಾಡಿದ್ದೇವೆ? ಸೆವೆಂಟಿ ಫೈವ್ ಪರ್ಸೆಂಟು ಅಲ್ಪಸಂಖ್ಯಾತರು, ಟ್ವೆಂಟಿ ಫೈವ್ ಪರ್ಸೆಂಟ್ ಹಿಂದೂಗಳು ಇರ್ತಾರೆ ಅಲ್ಲಿ. ಅಂದರೆ ಅವರ ಬಜೆಟ್ನಲ್ಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ನಾವು ಅಡ್ಮಿಷನ್ ಕೊಡ್ತಾ ಇದ್ದೀವಿ ಅದರಲ್ಲಿ. Please note it down this. ಆಮೇಲೆ ಅದೇ ಥರ ರೆಸಿಡೆನ್ಸಿಯಲ್ ಸ್ಕೂಲ್ ಎಪ್ಪತ್ತೈದು ಪರ್ಸೆಂಟು ಅಲ್ಪಸಂಖ್ಯಾತರಿದ್ದರೆ ಇಪ್ಪತ್ತೈದು ಪರ್ಸೆಂಟು ಹಿಂದೂಗಳಿಗೆ ನಾವು ಕೊಡ್ತೇವೆ. ಮತ್ತು ಎಲ್ಲರೂ ಕೂಡಿ ಹೋಗಬೇಕಾಗಿತ್ತು ಈ ದೇಶದಲ್ಲಿ. ನಾವು ಹಿಂದೂ ಮುಸ್ಲಿಂ ಅಂತ ಮಾಡಲಿಕ್ಕೆ ಆಗಲ್ಲ, it is impossible.
ಅಲ್ಲ ಸರ್, ಅಲ್ಪಸಂಖ್ಯಾತರಿಗೆ ಜಾ ಎಸ್.
ಆಮೇಲೆ ದಲ್ಪ ಅಲ್ಲ, ಅದನ್ನು ಈಗ ಧರ್ಮ ಆಧಾರಿತವಾಗಿ ಇದನ್ನು ಮಾಡಿದ್ದಲ್ಲ.
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅವರು ಯಾವ್ಯಾವುದೋ ಅವರ ಧರ್ಮದ ವಿಚಾರದಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದಾರಂತೆ. ಇದು ಶಿಕ್ಷಣಕ್ಕೆ ಹೆಚ್ಚು ಕೊಟ್ಟಿದ್ದರಿಂದ ಹೋದ ವರ್ಷಕ್ಕಿಂತ ಸುಮಾರು ಹದಿನೈದು ನೂರು ಕೋಟಿ ಅವ್ರಿಗೆ ಕೊಟ್ಟಿದ್ದು ಶಿಕ್ಷಣಕ್ಕಾಗಿ. ಸಾಕಷ್ಟು ಹೆಣ್ಮಕ್ಳು, ಕ್ರಿಶ್ಚಿಯನ್ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಿಗಿಂತ ಚೆನ್ನಾಗಿ ಓದಿದ್ದಾರೆ. ಹೀಗಾಗಿ ನಾವು ಅವರು.
ಅಲ್ಲಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.